ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಒಂದು ರೇಷನ್ ಕಾರ್ಡ್ ಬಗ್ಗೆ ಒಂದು ಹಲವಾರು ಒಂದು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಈ ವಾಟ್ಸಪ್ಪಲ್ಲಾಗಿರ್ಬೋದು ಮತ್ತು ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ಈ ಒಂದು ಹಲವಾರು ಒಂದು ಸುದ್ದಿ ಒಂದು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಸೊ ಅದಕ್ಕೆಲ್ಲ ನಾನಿವಾಗ ಒಂದು ಕ್ಲಾರಿಟಿನ ಕೊಟ್ಬಿಡ್ತೀನಿ ನಿಮಗೆ. ಅದಕ್ಕೂ ಫಸ್ಟು ನನ್ನ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ನಮ್ಮ ಒಂದು ಚಾನಲಲ್ಲಿ ಯಾವಾಗಲೂ ಕೂಡ ಈ ಒಂದು ರೈತರಿಗೆ ಸಂಬಂಧಪಟ್ಟಂಥ ಒಂದು ಇನ್ಫಾರ್ಮೇಷನ್ಗಳು, ಅದೇ ರೀತಿಯಾಗಿ ಈ ಒಂದು ಜಾಬ್ ನೋಟಿಫಿಕೇಷನ್ ಆಗಿರ್ಬೋದು, ಮತ್ತು ಯೋಜನೆಗಳ ಬಗ್ಗೆ ಆಗಿರ್ಬೋದು, ಈ ಒಂದು ದಾಖಲಾತಿಗಳ ಬಗ್ಗೆ ಆಗಿರ್ಬೋದು, ಇದ್ರ ಬಗ್ಗೆ ಯಾವಾಗಲೂ ಕೂಡ ವಿಡಿಯೋನ ನಾವು ಮಾಡಿ ಬಿಡ್ತಾ ಇರ್ತೀವಿ. ಅದೇ ರೀತಿಯಾಗಿ ಒಂದು ರೇಷನ್ ಕಾರ್ಡ್ ಬಗ್ಗೆ ಮಾತಾಡೋದಾದರೆ, ಇವಾಗ ಯಾವುದೇ ರೀತಿಯಾದ ಒಂದು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ತಗೊಳ್ತಾ ಇಲ್ಲ. ಅದು ಕಾರಣ ಇಷ್ಟೇ, ನಿಮ್ಮ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಒಳಗಡೆ ಯಾರ್ಯಾರೆಲ್ಲ ನಿಮ್ಮ ಒಂದು ಅರ್ಜಿನ ಹಾಕಿದ್ದೀರಿ ರೇಷನ್ ಕಾರ್ಡ್ಗೆ, ಅವ್ರಿಗೂ ಕೂಡ ಯಾವುದೇ ರೀತಿಯಾದ ಒಂದು ರೇಷನ್ ಕಾರ್ಡ್ ಇಲ್ಲಿವರೆಗೂ ಸಿಕ್ಕಿಲ್ಲ. ಮತ್ತು ಹಿಂದೆ ಯಾರ್ಯಾರೆಲ್ಲ ರೇಷನ್ ಕಾರ್ಡ್ ಮಾಡ್ಕೊಂಡಿದ್ದೀರಿ ಅದನ್ನು ಕೂಡ ಇವಾಗ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಏನಂತಂದರೆ, ಈ ಒಂದು ಬಿ ಪಿ ಎಲ್ ಕಾರ್ಡ್ ಏನಿದೆ, ಬಿ ಪಿ ಎಲ್ ಕಾರ್ಡ್ ಅಂತಂದರೆ ಒಬ್ಬ ಬಡ ಕುಟುಂಬಕ್ಕೆ ಸಿಗುವಂಥದ್ದು ಒಂದು ಬಿ ಪಿ ಎಲ್ ಕಾರ್ಡು. ಅದೇ ರೀತಿಯಾಗಿ ಒಂದು ಮಧ್ಯಮ ಕುಟುಂಬಕ್ಕೆ ಸಿಗುವಂಥದ್ದು ಒಂದು ಎ ಪಿ ಎಲ್ ಕಾರ್ಡು. ಅದಕ್ಕೆ ಏನಂತಂದರೆ, ಇವಾಗ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಅಂದರೆ ಒಂದು ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇದ್ದರೆ ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ಸಿಗುತ್ತೆ. ಅದೇ ರೀತಿಯಾಗಿ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಮೇಲೆ ಇದ್ದರೆ ಅವರ ಒಂದು ಕುಟುಂಬದ ಆದಾಯ ಅವ್ರಿಗೆ ಎ ಪಿ ಎಲ್ ಕಾರ್ಡ್ ಕೊಡ್ತಾಯಿದ್ರು. ಇದಲ್ಲದೆ ಈ ಒಂದು ಇನ್ಕಮ್ ಟ್ಯಾಕ್ಸ್ನ ಯಾರ್ಯಾರೆಲ್ಲ ಕಟ್ತಾರಲ್ವ, ಅವರು ಕೂಡ ಬಿ ಪಿ ಎಲ್ ಕಾರ್ಡ್ನ ಇಟ್ಕೊಂಡಿದ್ದಾರೆ. ಅವರು ಕೂಡ ಈ ಒಂದು ಎ ಪಿ ಎಲ್ ಕಾರ್ಡು ಮತ್ತು ಬಿ ಪಿ ಎಲ್ ಕಾರ್ಡ್ನ ಇಟ್ಕೊಂಡಿದ್ದಾರೆ. ಇವರೆಲ್ಲ ಯಾರೇ ಯಾರ್ಯಾರೆಲ್ಲ ಈ ಒಂದು ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ರೂ ಕೂಡ ಈ ಒಂದು ಬಿ ಪಿ ಎಲ್ ಕಾರ್ಡ್ ಮತ್ತು ಎ ಪಿ ಎಲ್ ಕಾರ್ಡ್ನ ಮಾಡಿಸ್ಕೊಂಡಿದ್ದಾರೆ, ಅದನ್ನೆಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಆ ಒಂದು ಪ್ರೊಸೆಸಿಂಗಲ್ಲಿ ಇದೆ ಇವಾಗ ಸರ್ಕಾರ. ಅದಾದ ನಂತರದಲ್ಲಿ ಈ ಒಂದು ಹೊಸ ರೇಷನ್ ಕಾರ್ಡಿಗೆ ಅರ್ಜಿನ ಹಾಕಿ ತಗೋಬೋದು, ತಗೊಳ್ತಾರೆ. ಅದೇ ರೀತಿಯಾಗಿ ಒಂದು ಯಾರ್ಯಾರೆಲ್ಲ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಒಳಗಡೆ ಯಾರ್ಯಾರೆಲ್ಲ ಅರ್ಜಿ ಹಾಕಿದ್ದೀರಿ ಅವ್ರಿಗೂ ಕೂಡ ರೇಷನ್ ಕಾರ್ಡ್ ಬರುತ್ತೆ. ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿಲಿ ಬಿಡ್ತೀವಿ ಒಂದು ಹೊಸ ರೇಷನ್ ಕಾರ್ಡ್ನ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಒಳಗಡೆ ಯಾರ್ಯಾರೆಲ್ಲ ಅರ್ಜಿ ಹಾಕಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಈ ಒಂದು ಜನವರಿ ತಿಂಗಳಲ್ಲಿ ಅವರಿಗೆ ಹೊಸ ರೇಷನ್ ಕಾರ್ಡ್ ಬರುತ್ತೆ ಅಂತ ಇನ್ಫಾರ್ಮೇಷನ್ನ ಕೊಟ್ಟಿದ್ದರು. ಆದರೆ ಇವಾಗ ಅದು ಸರಿಯಾದ ಒಂದು ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಇವಾಗ ಒಂದು ನೈಂಟಿ ನೈನ್ ಪರ್ಸೆಂಟು ಇವಾಗ ಒಂದು ಜನವರಿಯಲ್ಲಿ ಅಂಥವ್ರಿಗೆ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ ಮಾರ್ಚು ಒಳಗಡೆ ಯಾರ್ಯಾರೆಲ್ಲ ಅರ್ಜಿ ಹಾಕಿದರು ಅವ್ರಿಗೆ ಮೋಸ್ಟ್ಲಿ ಇವಾಗ ಒಂದು ಜನವರಿ ತಿಂಗಳಲ್ಲಿ ಅವರಿಗೆ ಬರ್ಬೋದು ರೇಷನ್ ಕಾರ್ಡ್ ಹೊಸದು. ಈ ಒಂದು ಹೊಸ ಅರ್ಜಿ ಏನು ತಗೊಳ್ತಾ ಇದ್ದಾರೆ, ಇದನ್ನು ತಗೊಳ್ಳೋದಕ್ಕೆ ಈ ಒಂದು ಹಳೆ ರೇಷನ್ ಕಾರ್ಡ್ ಯಾರ್ಯಾರೆಲ್ಲ ಒಂದು ಅನರ್ಹರಿದ್ದಾರೆ, ಅಂದರೆ ಅವ್ರಿಗೆ ಎಲಿಜಿಬಿಲಿಟಿನೇ ಇಲ್ಲ ಅಂಥವ್ರು ಯಾರ್ಯಾರೆಲ್ಲ ರೇಷನ್ ಕಾರ್ಡ್ನ ಇಟ್ಕೊಂಡಿದ್ದಾರೆ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿದ ನಂತರದಲ್ಲಿ ಹೊಸ ರೇಷನ್ ಕಾರ್ಡಿಗೆ ಅರ್ಜಿನ ತಗೊಳ್ತಾರೆ. ಆ ಒಂದು ಅರ್ಜಿನ ತಗೋಬೇಕಾದ್ರೆ ನಾನು ಸಂಪೂರ್ಣವಾಗಿ ನಿಮಗೆ ಮಾಹಿತಿನ ಕೊಡ್ತೀನಿ. ನೋಡಿ, ಈ ಒಂದು ಇನ್ಫಾರ್ಮೇಷನ್ ಬಗ್ಗೆ ನಾನು ಈ ಒಂದು ಸಂಬಂಧಪಟ್ಟಂಥ ಅಧಿಕಾರಿಗಳ ಹತ್ರನೂ ಮಾತಾಡಿದ್ದೀನಿ. ಜೊತೆಗೆ ನೀವು ಕೂಡ ಚೆಕ್ ಮಾಡ್ಬೋದು. ಈ ಒಂದು ಆಹಾರ ಕರ್ನಾಟಕ ಒಂದು ವೆಬ್ಸೈಟ್ ಏನಿದೆ ಅಲ್ಲಿ ಹೋದರೆ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿನೂ ಕೂಡ ಸಿಗುತ್ತೆ. ಸೊ ನಾನು ಇಲ್ಲಿ ನೀವು ಕಾಣಿಸ್ತಾ ಇರ್ಬೋದು, ನೋಡ್ಬೋದು ನೀವು ಇಲ್ಲಿ ನೋಡ್ಬೋದು ಇಲ್ಲಿ ನೋಡ್ಬೋದು ಇಲ್ಲಿ ಅನರ್ಹರ ಪತ್ತೆ ಮೊದಲು, ಪಡಿತರ ಚೀಟಿ ವಿತರಣೆ ಅನಂತರ ಅಂತ ನಿಮಗೆ ಇದೆ. ಒಂದು ರಾಷ್ಟ್ರ ಒಂದು ಪಡಿತರ ಚೀಟಿ ಯೋಜನೆ ಸದುಪಯೋಗಿಸಿರಿ ಅಂತ. ಇದನ್ನು ನೀವು ಕೂಡ ಚೆಕ್ ಮಾಡ್ಕೋಬೋದು. ಏನಿಲ್ಲ, ಫೋನಲ್ಲೂ ಕೂಡ ಚೆಕ್ ಮಾಡ್ಕೋಬೋದು. ಈ ಒಂದು ಕ್ರೋಮ್ ಬ್ರೌಸರಲ್ಲಿ ಹೋದರೆ ನಿಮಗೆ ಆಹಾರ ಕರ್ನಾಟಕ ಒಂದು ಅಂತೇಳ್ಬಿಟ್ಟು ನೀವು ಸರ್ಚ್ ಮಾಡಬೇಕಾಗುತ್ತೆ. ಸರ್ಚ್ ಮಾಡಿದ ನಂತರ ನಿಮಗೆ ನ್ಯೂ ರೇಷನ್ ಕಾರ್ಡ್ ಅಂತ ಹೊಡೆದ್ರೆ ಸಾಕು, ಒಂದು ಪಿ ಡಿ ಎಫ್ ಬರುತ್ತೆ. ಆ ಪಿ ಡಿ ಎಫಲ್ಲಿ ನೀವು ಸಂಪೂರ್ಣವಾಗಿ ಓದ್ಕೋಬೋದು. ಅದೇ ರೀತಿಯಾಗಿ ಒಂದು ಹೊಸ ರೇಷನ್ ಕಾರ್ಡ್ ಏನಾದರೂ ಅರ್ಜಿನ ತಗೊಳ್ತಾ ಇದ್ದರೆ ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಕೂಡ ಈ ಒಂದು ಸುಳ್ಳು ಸುದ್ದಿಗಳನ್ನ ಯಾವುದೇ ಕಾರಣಕ್ಕೂ ನಂಬಲಿಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ನನಗೂ ಕೂಡ ತುಂಬ ಜನ ಕಳಿಸಿದ್ದಾರೆ ಈ ಒಂದು ವಾಟ್ಸಪ್ಪಲ್ಲಿ, ಈ ಒಂದು ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ತಗೊಳ್ತಾ ಇದ್ದಾರೆ ಅಂತ. ಏನಾಗಿರ್ಬೋದು ಅಂತೇಳ್ಬಿಟ್ಟು ನಾನು ಕೂಡ ಒಂದು ರಿಸರ್ಚ್ ಮಾಡಿದಾಗ ಈ ರೀತಿಯಾಗಿ ನನಗೂ ಕೂಡ ಒಂದು ಸಂಪೂರ್ಣವಾದ ಒಂದು ಮಾಹಿತಿನ ಮಾಹಿತಿ ಸಿಕ್ತು. ದಯವಿಟ್ಟು ಯಾರ್ಯಾರೆಲ್ಲ ಕೇಳ್ತಾ ಇದ್ರಿ ಈ ಒಂದು ರೇಷನ್ ಕಾರ್ಡ್ ಬಗ್ಗೆ ಒಂದು ಮಾಹಿತಿ, ಅವರೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ತಲುಪುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ತಲುಪಿಲ್ಲ ಅಂತಂದರೆ ದಯವಿಟ್ಟು ನನ್ನ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲಿಗೆ ನೀವು ಜಾಯ್ನ್ ಆದರೆ ನಾನು ಈ ವಿಡಿಯೋನ ನಾನು ಅಲ್ಲಿಗೆ ಶೇರ್ ಮಾಡ್ತೀನಿ. ಅವಾಗ ನಿಮ್ಗೇನಾದ್ರೂ ವೀಡಿಯೋ ಮಿಸ್ ಆದ್ರೂ ಕೂಡ ನಿಮಗೆ ಸಿಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೇನಾದ್ರೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದ ಸ್ನೇಹಿತರೆ.